ರೆವೆನ್ಯೂ ಸೈಟಿಗೆ ಇ-ಖಾತಾ ಮಾಡಿಸೋದು ಹೇಗೆ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Property, ನಾನು ಕೇಶವ ಪ್ರಸಾದ್. ವೀಕ್ಷಕರೇ, ರೆವೆನ್ಯೂ ಸೈಟಿಗೆ ಇ-ಖಾತಾ ಮಾಡಿಸೋದು ಹೇಗೆ ಎಂಬ ಪ್ರಶ್ನೆ ಬಹಳ ಜನ ಕೇಳ್ತಾ ಇರ್ತಾರೆ. ಅಂದಹಾಗೆ ಇ-ಖಾತಾ ಅಂದರೆ ಏನು ಎಂಬುದನ್ನು ನೋಡೋಣ. ಇದು ಯಾರಿಗೆ ಅಪ್ಲೈ ಆಗುತ್ತೆ, ಆನ್ಲೈನಲ್ಲಿ ಹೇಗೆ ಮಾಡಬೇಕಾಗುತ್ತೆ, ಎಲ್ಲವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಬಹಳ ಕ್ಲಿಯರ್ ಆಗಿ ನೋಡೋಣ. ಮೊದಲಿಗೆ ರೆವೆನ್ಯೂ ಸೈಟ್ ಅಂತಂದರೆ ಏನು ಎಂಬುದನ್ನು ತಿಳಿಯೋಣ. ನೋಡಿ, ರೆವೆನ್ಯೂ ಸೈಟ್ ಅಂತಂದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಮೀನಲ್ಲಿ ಸೈಟ್ ಮಾಡಿ ಹಂಚಿಕೆ ಮಾಡಲ್ಪಟ್ಟ ಸರ್ಕಾರಿ ದಾಖಲೆಗಳಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಇರುವಂಥ ಜಾಗ. ಸಾಧಾರಣವಾಗಿ ಈ ಸೈಟ್ಗಳು ಡಿ ಸಿ ಕನ್ವರ್ಷನ್ ಆಗಿರಲ್ಲ, ಅಂದರೆ ಅಧಿಕೃತವಾಗಿ ನಾನ್ ಅಗ್ರಿಕಲ್ಚರಲ್ ಲ್ಯಾಂಡ್ ಅಂತ ಆಗಿರೋದಲ್ಲ. ಆದ್ದರಿಂದ B B M P B M R D A ವ್ಯಾಪ್ತಿಯಲ್ಲಿ ಇಂಥ ಜಾಗಗಳಿಗೆ ನೇರವಾಗಿ ಖಾತೆಯನ್ನು ಕೊಡೋದಿಲ್ಲ. ಆದರೆ ಕೆಲವು ಪ್ರಕರಣಗಳಲ್ಲಿ ಅದು ಸಾಧ್ಯ ಆಗತ್ತೆ. ಅದು ಹೇಗೆ ಎಂಬುದನ್ನು ಕೂಡ ನೋಡೋಣ. ಅದಕ್ಕೂ ಮೊದಲು ಇವಾಗ ಇ-ಖಾತಾ ಅಂದರೆ ಏನು ಎಂಬುದನ್ನು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇ-ಖಾತಾ ಅಂತಂದರೆ ಪ್ರಾಪರ್ಟಿ ಟ್ಯಾಕ್ಸ್ ಮತ್ತು ಮಾಲೀಕತ್ವ ವಿವರವನ್ನು ಬಿ ಬಿ ಎಂ ಪಿ ಅಥವಾ ಸ್ಥಳೀಯ ಸಂಸ್ಥೆ ಡಿಜಿಟಲ್ ರೀತಿಯಲ್ಲಿ ನೋಂದಣಿ ಮಾಡುವಂಥ ವ್ಯವಸ್ಥೆ. ಇದರಿಂದ ನಿಮ್ಮ ಪ್ರಾಪರ್ಟಿ ಅಧಿಕೃತ ಅಂತ ಗುರುತಿಸಲ್ಪಡುತ್ತೆ. ಹಳೆಯ ಖಾತೆ ಪತ್ರಗಳು ಈಗ ಎಲೆಕ್ಟ್ರಾನಿಕ್ ಅಂದರೆ ಇ-ಖಾತಾ ಆಗ್ತಾ ಇದೆ. ನೀವು ಪ್ರಾಪರ್ಟಿ ಮಾರಾಟ, ಲೋನ್ ಅಥವಾ ಬಿಲ್ಡಿಂಗ್ ಪ್ಲಾನ್ ಅನುಮತಿ ಮಾಡಿಸಬೇಕಾದ್ರೆ ಇ-ಖಾತಾ ಅತ್ಯಂತ ಅವಶ್ಯಕ. ಅಂದಹಾಗೆ ಈ ರೆವೆನ್ಯೂ ಸೈಟಿಗೆ ಇ-ಖಾತಾ ಸಾಧ್ಯನಾ ಎಂಬುದನ್ನು ಕೂಡ ತಿಳಿಯೋಣ. ಇದು ಆಯಾ ಪ್ರಾಪರ್ಟಿ ಇರುವಂಥ ಸ್ಥಳದ ಮೇಲೆ ನಿರ್ಧಾರ ಆಗುತ್ತೆ. ಸ್ಥಳವು ಬಿ ಬಿ ಎಂ ಪಿ ಮತ್ತು ಬಿ ಡಿ ಎ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶ ಆಗಿರಬೇಕು. ಇದು ಮೊದಲನೆಯ ಕಂಡೀಷನ್. ಇನ್ನು ಸೈಟ್ ಡಿ ಸಿ ಕನ್ವರ್ಷನ್ ಆಗಿಲ್ಲ ಅಂತಂದರೆ ನೇರವಾಗಿ ಇ-ಖಾತಾ ಸಿಗೋದಿಲ್ಲ. ಆದರೆ ಲೇಔಟಿಗೆ B D A B M R D A approval ಇದ್ದರೆ ಅಥವಾ ಕನ್ವರ್ಷನ್ ಪೆಂಡಿಂಗ್ ಪ್ರೂಫ್ ಇದ್ದರೆ ಆಗ ಅರ್ಜಿಯನ್ನು ಸಲ್ಲಿಸಬಹುದು. ಮುಖ್ಯವಾಗಿ ರೆವೆನ್ಯೂ ಸೈಟ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇರಬೇಕು. ಆಗ ಸೈಟ್ಗೆ ಪಂಚಾಯಿತಿಯ ಖಾತಾ ಲಭ್ಯವಾಗುತ್ತೆ. ಇದು ಇ-ಖಾತಾ ಅಲ್ಲ, ಆದರೆ ಮಾನ್ಯತೆಗೆ ಬೇಕಾದ ಸ್ಥಳೀಯ ದಾಖಲೆ ಆಗುತ್ತೆ. ಸಲಹೆ ಏನಪ್ಪ ಅಂತಂದರೆ ರೆವೆನ್ಯೂ ಸೈಟಿಗೆ ಇ-ಖಾತಾ ಮಾಡಿಸುವ ಮೊದಲು ಡಿ ಸಿ ಕನ್ವರ್ಷನ್ ಆಗಿರಬೇಕು.
ಈ ಖಾತಾಗೆ ಬೇಕಾಗುವಂತಹ ಪ್ರಮುಖ ದಾಖಲೆಗಳನ್ನು ಯಾವುದು ಅಂತ ನಾವು ನೋಡೋಣ. ಮೊದಲನೇದಾಗಿ ಸೇಲ್ ಡೀಡ್ ಬೇಕಾಗುತ್ತೆ, ಇದು ರಿಜಿಸ್ಟ್ರೇಷನ್ ಕಾಪಿ ಆಗುತ್ತೆ. ಇತ್ತೀಚಿನ ತೆರಿಗೆ ಪಾವತಿ ರಸೀದಿ ಬೇಕಾಗುತ್ತೆ. Encumbrance certificate, E C document ಅಂತ ಏನು ಹೇಳ್ತಾರೆ ಅದು ಬೇಕಾಗುತ್ತೆ. ಇನ್ನು ಡಿ ಸಿ ಕನ್ವರ್ಷನ್ ಆರ್ಡರ್ಸ್ ಇದ್ದರೆ ಅದು ಕೂಡ ಇದ್ದರೆ ಒಳ್ಳೆಯದು. ಅದೇ ರೀತಿ B D A, B M R D A ಅಥವಾ ಪಂಚಾಯಿತಿಯಿಂದ ಪಡೆದ ಲೇಔಟ್ಗಳ ಮಾನ್ಯತೆ ಪತ್ರ ಬೇಕಾಗುತ್ತೆ. ಮಾಲೀಕರ I D proof ಅಂದರೆ ಆಧಾರ್ ಅಥವಾ ಪ್ಯಾನ್ ಬೇಕಾಗುತ್ತೆ. ಅದೇ ರೀತಿ ಪ್ರಾಪರ್ಟಿ ಸೈಟ್ ಬಿಲ್ಡಿಂಗ್ ಪ್ಲ್ಯಾನ್ ಬೇಕಾಗುತ್ತೆ, ಅಥವಾ ಲೇಔಟ್ ಪ್ಲ್ಯಾನ್ ಆದರೂ ಕೂಡ ಇದಕ್ಕೆ ಅವಶ್ಯಕ ಆಗುತ್ತೆ. ಇನ್ನು ಈ ಖಾತಾ ಪಡೀಲಿಕ್ಕೆ ಆನ್ಲೈನ್ ಅಪ್ಲೈ ಮಾಡುವಂತಹ ವಿಧಾನವನ್ನು ನೋಡೋಣ, ಇದು ಹೇಗೆ ಅಂತ. Step one, B B M ಪಿಯ ಈ ವೆಬ್ಸೈಟ್ಗೆ ಭೇಟಿ ಕೊಡಿ. ಇದು ಯಾವುದಪ್ಪ ಅಂತಂದರೆ B B M P e forms dot Karnataka dot G O V dot in. ಎರಡನೇ ಸ್ಟೆಪ್ಪಲ್ಲಿ ಖಾತಾ ರಿಜಿಸ್ಟ್ರೇಷನ್ ಮತ್ತು ಟ್ರಾನ್ಸ್ಫರ್ ಇದನ್ನು ನೀವು ಆಯ್ಕೆ ಮಾಡಿಕೊಳ್ಳಿ. ಮೂರನೇ ಸ್ಟೆಪ್ಪಲ್ಲಿ ಅಪ್ಲಿಕೇಶನ್ ವಿವರ ಮತ್ತು ಪ್ರಾಪರ್ಟಿ ವಿವರವನ್ನು ಭರ್ತಿ ಮಾಡಿ. ನಾಲ್ಕನೇ ಸ್ಟೆಪ್ನಲ್ಲಿ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿ, ಅದು ಪಿ ಡಿ ಎಫ್ ಫಾರ್ಮ್ಯಾಟ್ನಲ್ಲಿ ಇರಬೇಕಾಗತ್ತೆ. ಐದನೇ ಸ್ಟೆಪ್ಪಲ್ಲಿ ಅಪ್ಲೋಡ್ ಮಾಡಿದ ಬಳಿಕ ಸಬ್ಮಿಟ್ ಮಾಡಿ, ಅಪ್ಲಿಕೇಶನ್ ನಂಬರ್ ನೋಟ್ ಮಾಡಿ. ಆರನೇ ಸ್ಟೆಪ್ಪಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತಾರೆ. ಏಳನೇ ಸ್ಟೆಪ್ಪಲ್ಲಿ ಪೇಮೆಂಟ್ ಇನ್ವಾಯ್ಸ್ ಜನರೇಟ್ ಆಗುತ್ತೆ, ಅದನ್ನು ಪಾವತಿ ಮಾಡಿ. ಎಂಟನೇ ಸ್ಟೆಪ್ಪಲ್ಲಿ ಈ ಖಾತಾ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡಬಹುದು. ವೀಕ್ಷಕರೇ, ಮುಖ್ಯ ಸಂಗತಿ ಯಾವುದಪ್ಪ ಅಂತಂದರೆ ರೆವೆನ್ಯೂ ಸೈಟ್ ಆಗಿರೋದ್ರಿಂದ ಬಿ ಬಿ ಎಂ ಪಿ ಅಧಿಕಾರಿಗಳು ಪ್ರಾಪರ್ಟಿ ದಾಖಲೆಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ತಾರೆ, ಯಾಕಂದರೆ ಮುಂದೆ ತೊಂದರೆ ಆಗಬಾರ್ದು ಅಂತ. ಈಗ ಖಾತಾ ಮಾಡಿಸುವಾಗ ಆಗುವಂಥ ಸಾಮಾನ್ಯ ತಪ್ಪುಗಳ ಬಗ್ಗೆ ತಿಳಿದುಕೊಳ್ಳೋಣ, ಯಾಕಂದರೆ ತಪ್ಪುಗಳು ಆಗದಂತೆ ಮಾಡ್ಕೊಳ್ಳಿಕ್ಕೆ ಇದು ಉಪಯೋಗ ಆಗುತ್ತೆ. ಮೊದಲನೇದಾಗಿ ಡಿ ಸಿ ಕನ್ವರ್ಷನ್ ಇಲ್ಲದೆ ಅಪ್ಲೈ ಮಾಡಿದರೆ ಅದು ರಿಜೆಕ್ಟ್ ಆಗುತ್ತೆ. ಎರಡನೇದಾಗಿ ಲೇಔಟ್ ಅಪ್ರೂವಲ್ ಇಲ್ಲದೆ ಇದ್ದರೆ ಡಿಲೇ ಆಗಬಹುದು. ಮೂರನೇದಾಗಿ ಫೇಕ್ ಏಜೆಂಟ್ಸ್ ಮೂಲಕ ಅಪ್ಲೈ ಮಾಡಿದರೆ ಹಣ ಮತ್ತು ಸಮಯ ವ್ಯರ್ಥ ಆಗುತ್ತೆ. ನಾಲ್ಕನೇದಾಗಿ ರೆವೆನ್ಯೂ ಸೈಟ್ನಿಂದ ಈ ಖಾತಾ ಮಾಡಿಸುವ ವಿಧಾನ ಸ್ವಲ್ಪ ಕಠಿಣ ಆಗಿರ್ಬೋದು. ಇದಕ್ಕಾಗಿ ವಕೀಲರು ಅಥವಾ ಕನ್ಸಲ್ಟೆಂಟ್ ಮೂಲಕ ವ್ಯವಹಾರ ಮಾಡುವಂಥದ್ದು ಒಳ್ಳೆಯದು. ಒಟ್ಟಾರೆಯಾಗಿ ಹೇಳೋದಿದ್ರೆ ರೆವೆನ್ಯೂ ಸೈಟನ್ನು ಈ ಖಾತಾ ಮಾಡಿಸುವುದು ಸಿಂಪಲ್ ಆಗಿ ಕಾಣಿಸಿದ್ರು ನಿಯಮ ಪ್ರಕಾರ ದಾಖಲಾತಿ ಪತ್ರಗಳು ಬಹಳ ಮುಖ್ಯ ಆಗುತ್ತೆ. ನಿಮ್ಮ ಪ್ರಾಪರ್ಟಿ ಸೇಫ್ ಆಗಿರಬೇಕಾದ್ರೆ D C conversion, tax payment ಮತ್ತು ಸ್ಪಷ್ಟವಾದಂತಹ ದಾಖಲೆಗಳು ಇರಬೇಕಾಗುತ್ತೆ. ವೀಕ್ಷಕರೇ, ಈ ಮಾಹಿತಿ ಉಪಯುಕ್ತ ಅಂತ ಅನಿಸಿದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, Vishwavani Property ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.